ಸೆಕೆಂಡ್ ಹ್ಯಾಂಡ್ನ ಮದುವೆ ಆಗಿದ್ದೀರಾ, ನಿಮಗೆ ಶುಭವಾಗಲಿ ಅಂತ ಹೇಳಿ ಇದೀಗ ಆ, ಏನು ಬಿಗ್ ಬಾಸ್ನ ಸಿರಿ ಅವರಿಗೆ ಕಮೆಂಟ್ ಮಾಡಿದ್ದಾರೆ ಯುವತಿ. ಸೊ ಯುವತಿಗೆ ಫುಲ್ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಸೊ ಬನ್ನಿ, ಏನಾಯಿತು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಲವು ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ನಟಿಸಿದ ಕಿರುತೆರೆ ನಟಿ ಹಾಗೂ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಕೂಡ ಹೌದು ಸಿರಿ ಅವರು. ಸೊ ಮದುವೆ ಆಗಿ ಇತ್ತೀಚೆಗೆ ನೆರವೇರಿತು. ಸೊ ರಂಗೋಲಿ, ಮನೆ ಮನೆಯೊಂದು ಮೂರು ಬಾಗಿಲು, ಬದುಕು, ರಾಮಾಚಾರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಕೂಡ ನಟಿಸಿ ಪ್ರೇಯ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದರು. ಸೊ ಹಳೆ ವರ್ಷದ ಕಾ ವರ್ಷಗಳ ಕಾಲ ಮದುವೆ ಆಗುವ ವಿಚಾರದಿಂದ ದೂರ ಉಳಿದಿದ್ದ ಸಿರಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದರ ಬಗ್ಗೆ ಮಾತನಾಡಿದರು. ಮದುವೆ ಹೋಗೋಕ್ಕೆ ತಮ್ಮ ಇಷ್ಟವೇ ಇಲ್ಲ ಅಂತ ಹೇಳಲ್ಲ. ಸೊ ನನಗೆ ಇಷ್ಟವಾಗುವ ಹುಡುಗ ಸಿಕ್ಕಲ್ಲ, ಮದುವೆ ಆಗದಾಗಿ ತಿಳಿಸಿದರು. ಸೊ ಬಿಗ್ ಬಾಸ್ನಲ್ಲಿ ಹೊರಬಂದ ಕೆಲವೇ ತಿಂಗಳಲ್ಲಿ ಈ ಒಂದು ವಿವಾಹವಾಗಿದ್ದಾರೆ. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಅತ್ಯಂತ ಸರಳವಾಗಿ ಅವರ ವಿವಾಹವಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಶೇರ್ ಆದ ಬಳಿಕವೇ ಅವರ ಮದುವೆಯಾಗಿದ್ದ ಸುದ್ದಿ ಖಚಿತವಾಗಿತ್ತು. ಪರಭಾಷೆಯ ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಪಕ್ಕದ ರಾಜ್ಯಗಳಲ್ಲೂ ಸಿರಿ ಫೇಮಸ್ ಕೂಡ ಆಗಿದ್ದು, ಇತ್ತೀಚೆಗೆ ತಮ್ಮ ಮದುವೆಗೆ ನೇಲ್ ಆರ್ಟ್ ಮಾಡಿದ್ದಂತಹ ಆರ್ ಆರ್ ನಗರದ ಕಂಪನಿಯನ್ನು ಮೆಚ್ಚಿ ಅವರ ವಿಡಿಯೋ ಮಾಡಿದ್ರು. ಸೊ ಮದುವೆಗಾಗಿ ಅವರು ಮಾಡಿದ್ದ ನೇಲ್ ಆರ್ಟ್ ಬಹಳ ಉತ್ತಮವಾಗಿತ್ತು ಎಂದು ಶ್ಲಾಘನೆ ಕೂಡ ಮಾಡಿದ್ದಾರೆ. ಈ ಒಂದು ವಿಡಿಯೋವನ್ನ ಕ್ಲಾಸಿಕ್ ಕಲ್ಸ ಒಂದು ಪೇಜ್ನಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದು. ಸೊ ಮಾಡಿದ ಯುವತಿಯೊಬ್ಬಳು ಇದಕ್ಕೆ ಕಮೆಂಟ್ ಕೂಡ ಮಾಡಿದ್ದಾರೆ. ಸಿರಿ ಅವರಿಗೆ ನೀವು ಸೆಕೆಂಡ್ ಹ್ಯಾಂಡ್ ಹಸ್ಬೆಂಡ್ನ ಮದುವೆ ಆಗಿದ್ದೀರಿ, ನಿಮಗೆ ಶುಭಾಶಯಗಳು ಎಂದು ಆರ್ತಿ ಎನ್ನುವ ಹುಡುಗಿ ಕಮೆಂಟ್ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಹಲವರು ಆರ್ತಿ ಅವರ ಕಮೆಂಟ್ ಅನ್ನು ಟೀಕೆ ಮಾಡಿದ್ದಾರೆ. ನೀವು ಬಾಯಿ ಮುಚ್ಚಿಕೊಂಡು ಇದ್ರೆ ಒಳ್ಳೆಯದು, ಆಕೆಯ ಬಗ್ಗೆ ನಿಮಗೆ ಖುಷಿ ಇದ್ರೆ ಸಾಕು ಎಂದು ವಿಘ್ನೇಶ್ ಕುಮಾರ್ ಎನ್ನುವರು ಬರೆದಿದ್ದಾರೆ. ನಾಚಿಕೆ ಆಗಬೇಕು ನಿಮ್ಮಂಥ ಅನ್ಎಜುಕೇಟೆಡ್ನ ನಿಮ್ಮ ಅಪ್ಪ ಅಮ್ಮ ಎತ್ತು ಬೀದಿ ಬಿಡ್ತಾರೆ, ಅದಕ್ಕೆ ಸ್ಲಮ್ ಜನರು ಮಾತನಾಡುತ್ತಾರೆ ಮಾತನಾಡ್ತಾ ಇದ್ದೀಯಾ, ಒಬ್ಬರ ಬಗ್ಗೆ ಈ ರೀತಿ ಕಮೆಂಟ್ ಆಗ್ತೀಯಲ್ಲ, ನಿನ್ನ ಜನ್ಮಕ್ಕೆ ಯಾರು ಕೂಡ ಬಾಳ್ ಕೊಡೋದಿಲ್ಲ ಕಚಡಗಳು. ನಿಮ್ಮ ಅಪ್ಪ ಸೆಕೆಂಡ್ ಹ್ಯಾಂಡ್ ಅಥವಾ ಫಸ್ಟ್ ಹ್ಯಾಂಡ್ ಅನ್ನೋದನ್ನ ನೋಡು ಮೊದಲು ಎಂದು ಟೀಕೆ ಮಾಡಿದ್ದಾರೆ. ಒಂದು ಮಹಿಳೆಯಾಗಿ ನೀನು ಮಾಡಿರುವ ಕಮೆಂಟ್ ಸರಿಯಲ್ಲ, ನೀನು ಕೂಡ ಮುಂದೆ ಸೆಕೆಂಡ್ ಹ್ಯಾಂಡ್ ಹಸ್ಬೆಂಡನ್ನೇ ಪಡೆಯಬಹುದು, ಯಾರಿಗೆ ಗೊತ್ತು, ಬಟ್ ಸಿಕ್ಕಿದ್ದಕ್ಕೆ ಖುಷಿಯಾಗಿರಬೇಕು ಎಂದು ಬುದ್ಧಿವಾದ ಹೇಳಿದ್ದಾರೆ. ಬೇರೆಯವರ ಬಗ್ಗೆ ಕೆಟ್ಟದಾಗಿ ಹಾಗೂ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದ್ರಿಂದ ಖುಷಿ ಪಡಬೇಡಿ, ನೀವು ಕೂಡ ಮನುಷ್ಯರನ್ನ ಅನ್ನೋದನ್ನ ನೆನಪಿರಲಿ ಎಂದು ಇವರು ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ಕಮೆಂಟ್ ಮಾಡುವ ಬದಲು ಅವರ ಒಂದು ಅವರ ಲೈಫನ್ನು ಅವರಿಗೆ ಫ್ರೀ ಬಿಟ್ಕೊಟ್ರೆ ಅವರ ಲೈಫು ಅವ್ರ ಅವರ ಕಷ್ಟ ಅವರೇ ಅನುಭವಿಸೋದು, ನೀವೇನು ಅನುಭವಿಸಲ್ಲ. ಸೊ ಏನೇ ಆಗಲಿ ಮದುವೆ ಆಗಿದ್ದಾರೆ, ಸುಖವಾಗಿರಲಿ ಅನ್ನೋದನ್ನ ಆಶಿಸಿ ಅಂತ ಹೇಳ್ತಾ ಇವಿ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.